ಹಿಂದೂ ದೈವಗಳು ಮುಸಲ್ಮಾನರ ಮಸೀದಿಗೆ ಹೋಗಿ ಜಾತ್ರೆಗೆ ಆಹ್ವಾನಿಸುವ ಕ್ಷೇತ್ರವನ್ನ ನೋಡಿದ್ದೀರಾ? ಹೌದು, ಉದ್ಯಾವರ ಅರಸು ಮಂಜಿಷ್ಣಾರಿ ಕ್ಷೇತ್ರ ಹಿಂದೂ ಮುಸಲ್ಮಾನರ ಸೌಹಾರ್ದತೆಗೆ ಹೆಸರುವಾಸಿಯಾದಂತಹ ಕ್ಷೇತ್ರ. ಉದ್ಯಾವರ ಮಸೀದಿಯಲ್ಲಿರುವ ನಾಲ್ವಿರ ಶೇಖರ ಜೊತೆಗೆ ಒಪ್ಪಂದ ಮಾಡಿಕೊಳ್ಳುವ ದೈವಗಳು ವರ್ಷದಲ್ಲಿ ಒಮ್ಮೆ ಮನುಷ್ಯರ ಗೋಚರಕ್ಕೆ ಬೇಕಾಗಿ ಮಸೀದಿಗೆ ಹೋಗಿ ಶೇಖರ ಭೇಟಿ ಮಾಡುವ, ಉತ್ಸವಕ್ಕೆ ಮುಸಲ್ಮಾನರನ್ನು ಆಮಂತ್ರಿಸುವ, ಆಜ್ಬರಿ ಜಮಾತಿನ ಪ್ರತಿನಿಧಿಗಳಿಗೆ ಸಿಂಹಾಸನ ಕಟ್ಟೆಯಲ್ಲಿ ಬ್ರಾಹ್ಮಣರ ಜೊತೆಗೆ ಕುಳಿತುಕೊಳ್ಳುವ ಮತ್ತು ವಾರ್ಷಿಕ ಉತ್ಸವದ ಕುದಿ ಮುಹೂರ್ತದಂದು ಸಂತೆ ಇಡುವ ಅವಕಾಶವನ್ನು ನೀಡುವ ವಿಶಿಷ್ಟ ಸಂಪ್ರದಾಯಕ್ಕೆ ಬುನಾದಿ ಹಾಕುತ್ತಾರೆ. ಜಾತಿ ಧರ್ಮಗಳ ವಿರುದ್ಧ ಗುದ್ದಾಟದ ಈ ಕಾಲದಲ್ಲಿ ಈಗಲೂ ಸೌಹಾರ್ದತೆಗೆ ಹೆಸರುವಾಸಿಯಾದಂಥ ಪುಣ್ಯಕ್ಷೇತ್ರ. ಕ್ಷೇತ್ರದ ಇತಿಹಾಸವನ್ನು ಹೇಳುವುದಾದರೆ, ಆದಿನಾರಾಯಣ ದೇವರ ಕೃಪಕಟಾಕ್ಷದಿಂದ ಏಳು ಕಡಲಿನ ಮಧ್ಯದ ಹಾಲಿನ ಕಡಲಿನಲ್ಲಿ ಉದಿಸಿದ ಅಣ್ಣ ತಮ್ಮ ದೈವಗಳು ತುಳುನಾಡಿಗೆ ಬಂದು ನೆಲೆಸುವ ತೀರ್ಮಾನವನ್ನ ಮಾಡುತ್ತಾರೆ. ತಮಗೆ ನೆಲೆಸಲು ಸೂಕ್ತವಾದ ಸ್ಥಳವನ್ನಾರಿಸುತ್ತಾ ಪೊನ್ನೆ ಎಂಬ ಪ್ರದೇಶದಿಂದ ಹೂಡಿದ ಬಾಣ ಉದ್ಯಾವರ ಎರಡು ಪಕ್ಕ ಸ್ಥಳಕ್ಕೆ ಬೀಳುತ್ತದೆ. ಅಲ್ಲಿಂದ ಮುಂಗುಸಿ ಹಾವು ಮತ್ತು ಕಪಿಲದನ ಹುಲಿ ಪರಸ್ಪರ ಅನ್ಯೋನ್ಯವಾಗಿದ್ದವು. ಹಾಗಾಗಿ ದೈವಗಳು ಇಲ್ಲಿ ನೆಲೆ ನಿಂತರು.